ನಮಸ್ಕಾರ ವೀಕ್ಷಕರಿಗೆಲ್ಲರಿಗೂ. ಮತ್ತೊಮ್ಮೆ ಈ ನಮ್ಮ ಅಪರಾಧದ ಸುಳಿಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ಬಹಳ ವಿಷಯಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೀವಿ. ಇವತ್ತು ಬಹಳ ಚರ್ಚಿತವಾಗಿರತಕ್ಕಂಥ ವಿಷಯ ಮತ್ತು ಬಹಳ ಕಾಂಟ್ರವರ್ಷಿಯಲ್, ಅತಿ ಹೆಚ್ಚು ಚರ್ಚೆಗೆ, ಪರ ಮತ್ತು ವಿರೋಧ ಚರ್ಚೆಗೆ ಒಳಗಾಗಿರ್ತಕ್ಕಂಥ ಇನ್ನೊಂದು ಪರಿಕಲ್ಪನೆ ಯಾವುದು ಅಂದರೆ ಪೊಲೀಸ್ encounter ಅಂತ. ಪೊಲೀಸರು ಆರೋಪಿಗಳನ್ನ, ಇಂಥ ಅಪರಾಧಿಗಳನ್ನು ಅಲ್ಲಿ ಗುಂಡಿಟ್ಟು ಸಾಯಿಸಿದರು, ಇಲ್ಲಿ ಗುಂಡಿಟ್ಟು ಸಾಯಿಸಿದರು, ಮತ್ತು ಜನ ಅದನ್ನು ಸಪೋರ್ಟ್ ಮಾಡಿ ಆ ಅಂತಹ ಪೊಲೀಸ್ ಅಧಿಕಾರಿಗಳಿಗೆ ಶಬಾಸ್ಗಿರಿ ಕೊಡೋದು, ಮತ್ತು ಪರೋಕ್ಷವಾಗಿ ಕೆಲವು ರಾಜ್ಯ ಸರ್ಕಾರಗಳು ಕೂಡ ಅಂತಹ ಪೊಲೀಸ್ ಅಧಿಕಾರಿಗಳಿಗೆ ಪ್ರೋತ್ಸಾಹ ನೀಡೋದು, ಮತ್ತು ಅಂಥವರಿಗೆ ಬಹುಮಾನ ಮತ್ತು ಅವಾರ್ಡ್ಗಳನ್ನು ಕೊಟ್ಟಿರೋ ಉದಾಹರಣೆಗಳು ಇದ್ದಾವೆ. ಮತ್ತು ಒಂದು ರೀತಿ ಈ ಪೊಲೀಸ್ encounter ಮಾಡೋಂಥ ಪೊಲೀಸ್ ಅಧಿಕಾರಿಗಳನ್ನು ನಾವು ಸೆಲೆಬ್ರಿಟಿ ಅಂತ ಮಾಡಿಬಿಟ್ಟಿದ್ದೀವಿ. ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ, ಸಿನಿಮಾಗಳಲ್ಲಿ ಬಹಳ ಮಿಂಚ್ತಾ ಇದ್ದಾರೆ ಅಥವಾ ಬಹಳ ಹೆಸರುವಾಸಿಯಾಗಿದ್ದಾರೆ, ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಇದು ನೋಡಿ ಕೆಲವು ಹೊಸ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಟೆಂಪ್ಟ್ ಆಗಬಹುದು. ಆದರೆ ಇದು ಬಹಳ ದೊಡ್ಡ ದುರಂತ ಮತ್ತು ಇದೊಂದು ಹೀನಾತಿ ಹೀನ ಅಪರಾಧ. ಪೊಲೀಸರೇ ಒಬ್ಬ ವ್ಯಕ್ತಿಯ ಹತ್ಯೆ ಮಾಡೋದು ಬಹಳ ದೊಡ್ಡ ಅಪರಾಧ. ಕಾನೂನಿನಲ್ಲಿ ಎಲ್ಲೂ ಇದಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಇದರ ಸೂಕ್ಷ್ಮ ಒಳನೋಟಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮತ್ತು ಮಾಧ್ಯಮದಲ್ಲಿ ಯಾವುದಾದ್ರೂ ಒಬ್ಬ ಪೊಲೀಸ್ encounter ಬಂದಾಗ ನಾವು ಭ್ರಮೆಗೊಳಗಾಗೋದು ಬೇಡ. ಅದ್ರ ಬಗ್ಗೆ ವಾಸ್ತವಾಂಶ ಏನು, ಮತ್ತು ಪೊಲೀಸ್ encounter ಮಾಡುವಂತಹ ಅವಶ್ಯಕತೆ ಏನಿತ್ತು, ಇದ್ರ ಬಗ್ಗೆ ಸ್ವಲ್ಪ ನಾವು ಪರಾಮರ್ಶಿಸಬೇಕಾದ ಅವಶ್ಯಕತೆ ಇದೆ. ಯಾಕೆಂದರೆ ನಮ್ಮ ದೇಶ ಗಣತಂತ್ರ ಪ್ರಜಾತಂತ್ರ ದೇಶ, ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಜಾತಂತ್ರ ರಾಷ್ಟ್ರ. ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥವ್ರು, ತೊಂಬತ್ತೆರಡು ಕೋಟಿಗಿಂತ ಹೆಚ್ಚು ಮತದಾರನು ಹೊಂದಿರತಕ್ಕಂಥ ರಾಷ್ಟ್ರ. ನಮ್ಮ ದೇಶದಲ್ಲಿ ಪೊಲೀಸ್ ಎನ್ಕೌಂಟರ್ಗೆ ಅವಕಾಶ ಇದೆಯಾ? ಪೊಲೀಸ್ encounter ಅನ್ನೋದು ಕಾನೂನಿನಲ್ಲಿ ಬಳಸಬಹುದಾದ ಪದಗ ಪದ ಇದೆಯಾ? ಮತ್ತು ನಮ್ಮ ಈ I P C, ಈಗ ಬಿ ಎನ್ ಎಸ್ ಏನಿದೆಯಲ್ಲ, ಇದರಲ್ಲಿ ಏನಾದರೂ ಈ ಥರದ ಅಪರಾಧದ ಬಗ್ಗೆ ಪ್ರಸ್ತಾವನೆ ಆಗಿದೆಯಾ? ಮತ್ತು ಪೊಲೀಸರು ಈ ಥರದ ಒಂದು encounter ಮಾಡಬಹುದು ಅನ್ನೋದಕ್ಕೆ ಆ ಪ್ರಾವಿಷನ್, ಪೊಲೀಸ್ ಪ್ರೊಸೀಜರಲ್ ಲಾ ಏನಿದೆಯಲ್ಲ, ಸಿ ಆರ್ ಪಿ ಸಿ ಮೊದಲೇ ಇತ್ತು, ಈಗ ಅದು ಬಿ ಎನ್ ಎಸ್ ಎಸ್ ಆಗಿದೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ. ಅದರ ಅಡಿಯಲ್ಲಿ ಏನಾದರೂ ಬರುತ್ತಾ?
ಎಲ್ಲೂ ಇದರ ಪ್ರಸ್ತಾಪ ಇಲ್ಲ. ಇದೊಂದು ಅಪರಾಧ ಕೃತ್ಯ ಪೊಲೀಸರಿಂದನೇ ಆಗಿರೋದು ಅಂತ ಹೇಳಿ ಹೇಳಬಹುದು. ಇನ್ಫ್ಯಾಕ್ಟ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮತ್ತು ಸುಪ್ರೀಂ ಕೋರ್ಟ್ ಹಲವಾರು ದೇಶದಲ್ಲಿ ನಡೆದಿರ್ತಕ್ಕಂಥ ಅಸಂಖ್ಯಾತ ಪೊಲೀಸ್ ಫೈರಿಂಗ್ ಅಥವಾ ಈ ಪೊಲೀಸ್ encounter ಕೇಸ್ಗಳಲ್ಲಿ ಇದನ್ನು ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ ಅಂತ ಕರೆದಿದೆ. ದಯಮಾಡಿ ಗಮನಿಸಿ, ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್. ಜುಡಿಷಿಯಲ್ ಕಿಲ್ಲಿಂಗನ್ನು ಸಾಮಾನ್ಯವಾಗಿ ಮರಣದಂಡನೆ ಶಿಕ್ಷೆ ವಿಧಿಸಬಹುದಾದಂಥ ಸಂದರ್ಭದಲ್ಲಿ ಅದರ ಪರವಾಗಿರ್ತಕ್ಕಂಥ ಲಾಯರ್ಗಳು ಇದನ್ನು ಬಳಸ್ತಾರೆ. ಜುಡಿಷಿಯಲ್ ಕಿಲ್ಲಿಂಗ್, ಮರಣದಂಡನೆ ಎಂದು ನ್ಯಾಯಾಡಳಿತದಿಂದನೇ ಹತ್ಯೆ ಆಗಿರುವಂಥದ್ದು ಅಂತ ಬಳಸ್ತಾರೆ. ಇದು ಅದಕ್ಕಿಂತ ಎಕ್ಸ್ಟ್ರಾ, ನ್ಯಾಯಾಡಳಿತವೇ ಇಲ್ಲ, ಪೊಲೀಸ್ನವರೇ ಹತ್ಯೆ ಮಾಡಿದ್ದಾರೆ. ಹಾಗಾಗಿ ಇದನ್ನು ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ ಅನ್ನೋ ಪದದಲ್ಲಿ ಸುಪ್ರೀಂ ಕೋರ್ಟು ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಇದನ್ನು ಖಂಡಿಸಿದವೆ, ಟೀಕಿಸಿದವೆ. ಇದರ ಅನಿವಾರ್ಯತೆ ಏನಿತ್ತು, ಹೀಗೆಲ್ಲ ಪ್ರಶ್ನೆ ಮಾಡಿ ಹಲವಾರು ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ ಮತ್ತು ಸೆಷನ್ ನ್ಯಾಯಾಲಯಗಳಲ್ಲಿ ಸುಪ್ರೀಂ ಕೋರ್ಟ್ ತನಕ ಈ ಪೊಲೀಸ್ encounter ಕೇಸ್ಗಳು ಬಂದಿದ್ದಾವೆ. ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಶಿಕ್ಷೆ ಆಗಿದೆ, ಡಿಮೋಷನ್ ಆಗಿದೆ, ಸೇವೆಯಿಂದ ಸಸ್ಪೆಂಡ್ ಆಗಿದ್ದಾರೆ, ಡಿಸ್ಮಿಸ್ ಆಗಿದ್ದಾರೆ ಮತ್ತು ಅವರ ಸಂಬಳದಿಂದನೇ ವಸೂಲು ಮಾಡಿ ಯಾರು ಹತ್ಯೆ ಒಳಗಾಗಿದ್ದಾರೋ ಅಂತಹ ಸಂತ್ರಸ್ತರಿಗೆ ಪರಿಹಾರ ಕೊಟ್ಟಿರೋ ಉದಾಹರಣೆಗಳು ಇವೆ. ರಾಜ್ಯ ಸರ್ಕಾರದ ಮೇಲೆ ಕೂಡ ದಂಡವನ್ನು ವಿಧಿಸಿರುವಂಥ ಪ್ರಕರಣಗಳು ಇದ್ದಾವೆ. ಹಾಗಾಗಿ ನ್ಯಾಯ ದೃಷ್ಟಿಯಲ್ಲಿ, ನ್ಯಾಯಾಡಳಿತದ ದೃಷ್ಟಿಯಲ್ಲಿ, ಕಾನೂನಿನ ದೃಷ್ಟಿಯಲ್ಲಿ ಪೊಲೀಸ್ encounter ಒಂದು ಅಸಂವಿಧಾನಿಕ, ಅನ್ಕಾನ್ಸ್ಟಿಟ್ಯೂಷನಲ್, ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದರೂ ಹೇಳಿದೆ, ರಾಷ್ಟ್ರೀಯ ಮಾನವ ಹಕ್ಕುಗಳಾದರೂ ಹೇಳಿದೆ. ಹಾಗಾದರೂ ನಮ್ಮ ದೇಶದಲ್ಲಿ ಯಾಕೆ ಈ ಪೊಲೀಸ್ encounter ಆದಾಗ ಮಾಧ್ಯಮದಲ್ಲಿ ಕೆಲವು ಪೊಲೀಸ್ ಆಫೀಸರ್ಗಳು ವಿಜೃಂಭಿಸ್ತಾರೆ, ಅವ್ರನ್ನ ಹೊತ್ಕೊಂಡು ಜನ ಮೆರೀತಾರೆ, ಮತ್ತು ಅವರಿಗೆ ಬಿರುದು ಬಹುಮಾನಗಳನ್ನು ಕೊಡ್ತಾರೆ, ಮತ್ತು ಅವ್ರನ್ನ ಆದರ್ಶ ಪೊಲೀಸ್ ಅಧಿಕಾರಿ ಅಂತ ಹೇಳಿ ಬಿಂಬಿಸಿದ್ದಿದೆ, ಮತ್ತು ಅವ್ರ ಹೆಸರ ಮೇಲೆ ಚಲನಚಿತ್ರಗಳು ಬಂದಿದ್ದಾವೆ. ಬಹಳ ದೊಡ್ಡ ದುರಂತ ಅಂದರೆ ಚಲನಚಿತ್ರಗಳು ಬಂದಿದ್ದಾವೆ. ಅಂತಹ ಕೆಲವು ಸೆಲೆಬ್ರೇಟೆಡ್ ಪೊಲೀಸ್ ಅಧಿಕಾರಿಗಳು ನಮ್ಮ ದೇಶದಲ್ಲಿ ಬಹಳ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ಪೊಲೀಸ್ encounter ಅಂದ ತಕ್ಷಣ ನಮ್ಮ ಎಲ್ಲರ ಗಮನಕ್ಕೂ ಬರೋದು, ಅದರಲ್ಲೂ ಕನ್ನಡಿಗರು, ನಾವು ಕರ್ನಾಟಕದವರು ಹೆಚ್ಚು ಸ್ಮರಿಸ್ಕೊಳ್ತಕ್ಕಂಥದ್ದು ಇನ್ಸ್ಪೆಕ್ಟರ್ ದಯಾನಾಯ್ಕ್ ಅವರ ಬಗ್ಗೆ. ಅವರಷ್ಟು ದೊಡ್ಡ ಪೊಲೀಸ್ encounter ಸ್ಪೆಷಲಿಸ್ಟ್ ಯಾರೂ ಇಲ್ಲ ಅಂತೇಳಿ ನಾವು ಭಾವಿಸಿದ್ದೀವಿ. ಆದರೆ ಅವರನ್ನು ಮೀರಿಸಿರುವ, ಅಂದರೆ ದಾಖಲೆಗಳಲ್ಲಿ ಅವರನ್ನು ಮೀರಿಸಿರುವ ಪೊಲೀಸ್ ಅಧಿಕಾರಿಗಳು ನಮ್ಮ ದೇಶದಲ್ಲೇ ಇದ್ದಾರೆ. ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ ಪ್ರದೀಪ್ ಶರ್ಮಾ ಅಂತಕ್ಕಂಥ ಪ್ರದೀಪ್ ಶರ್ಮಾ ಅಂತಕ್ಕಂತಹ ಒಬ್ಬ ಪೊಲೀಸ್ ಅಧಿಕಾರಿ, ಅವರು ಕೂಡ ಸರ್ಕಲ್ ಇನ್ಸ್ಪೆಕ್ಟ್ರೆ, ಮುನ್ನೂರ ಹನ್ನೆರಡು three hundred and twelve police encounter ಮಾಡಿದ್ದಾರೆ. ಒಂದೇ ಒಂದು ಪ್ರಕರಣದಲ್ಲಿ ಅವ್ರ ಬಗ್ಗೆ ತನಿಖೆ ಆಯಿತು. ಆದರೆ ಸೆಷನ್ ನ್ಯಾಯಾಲಯದಲ್ಲಿ ಅವರು ತಪ್ಪಿತಸ್ಥರು ಅಂತೇಳಿ ಅವ್ರು ಸಾಬೀತಾಗುವಂಥ ಸಂದರ್ಭದಲ್ಲಿ ಹೈಕೋರ್ಟಿಂದ ಅವರು ಸ್ಟೇ ಆರ್ಡರ್ ತಂದರು, ಅವರು ಕೊನೆಗೆ ಬಿಡುಗಡೆ ಹೊಂದ್ತಾರೆ. ಯಾವುದೇ ತನಿಖೆ ಆಗಿಲ್ಲ, ಒಂದೂ ಅವ್ರ ಮೇಲೆ ಇದುವರೆಗೂ ಶಿಕ್ಷೆ ಆದಿರೋಂಥ ಉದಾಹರಣೆಗಳಿಲ್ಲ. ಮುನ್ನೂರ ಹನ್ನೆರಡು ಪೊಲೀಸ್ ಅಧಿಕೃತ ದಾಖಲೆಯಲ್ಲಿ ನಾನು ಹೇಳ್ತಕ್ಕಂಥದ್ದು. ಸೊ ದೇಶದಲ್ಲೇ ಅತಿ ಹೆಚ್ಚು ಪೊಲೀಸ್ encounter ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಉತ್ತರ ಪ್ರದೇಶದ ಪ್ರದೀಪ್ ಶರ್ಮಾ ಅಂತಕ್ಕಂಥವ್ರು. ಅವ್ರು ಬಿಟ್ಟರೆ ಅವರ ನಂತರ ಸ್ಥಾನದಲ್ಲಿ ಬರೋರು ಇನ್ಸ್ಪೆಕ್ಟರ್ ದಯಾನಾಯ್ಕ್ ಅವರು, ಮಹಾರಾಷ್ಟ್ರ ಪೊಲೀಸ್, ಅದರಲ್ಲೂ ಮುಂಬೈನಲ್ಲಿ. ಇದುವರೆಗೂ ಎಂಬತ್ಮೂರು ಅಧಿಕೃತ ದಾಖಲೆ ಪ್ರಕಾರ ಅವರು ಪೊಲೀಸ್ ಎನ್ಕೌಂಟರ್ನಲ್ಲಿ ಅಪರಾಧಿಗಳನ್ನು ಸಾಯಿಸಿದ್ದಾರೆ ಅಂತ ಹೇಳಿ. ಅವ್ರು ಯಾರೂ ಅಪರಾಧಿಗಳು ಅಂತ ಇನ್ನೂ ಸಾಬೀತಾಗಿಲ್ಲ. ಆರೋಪಿಗಳು, ವಿಚಾರಣಾಧೀನ ಬಂದಿಗಳು, ಪೊಲೀಸ್ ಕಸ್ಟಡಿಯಿಂದ ತಪ್ಸ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿ ಹೊಡೆದಿರುವಂಥವ್ರು, ಸ್ಮಗ್ಲರ್ಗಳು ಓಡೋಗ್ತಾ ಇದ್ದಾರೆ, ಹಿಟ್ ಅಂಡ್ ರನ್ ಮಾಡಿದ್ದಾರೆ, ಪೊಲೀಸರಿಗೆ ಫೈರಿಂಗ್ ಮಾಡಿ ಹೋಗಿದ್ದಾರೆ, ಈ ಥರ ಆಪಾದನೆ ಇರ್ತಕ್ಕಂಥ ಆಪಾದಿತ ವ್ಯಕ್ತಿಗಳು ನಾನು ಹೇಳೋದು ಎಂಬತ್ಮೂರು ಜನ ಅಧಿಕೃತ ದಾಖಲೆಗಳು. ಇನ್ಸ್ಪೆಕ್ಟರ್ ದಯಾನಾಯಕ್ ಅವರು encounter ಸ್ಪೆಷಲಿಸ್ಟ್ ಅಂತ ಹೇಳಿ ಇವತ್ತು ಸೆಲೆಬ್ರಿಟಿ ಆಗಿದ್ದಾರೆ. ಈಗ ಅವರು ರಿಟೈರ್ ಕೂಡ ಆಗಿದ್ದಾರೆ. ಅವ್ರ ಮೇಲೂ ಎನ್ಕ್ವೈರಿ ಆಯಿತು, ಶಿಕ್ಷೆ ಆಗಲಿಲ್ಲ, ಸಾಬೀತಾಗಲಿಲ್ಲ, ಅವರು ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ ಮಾಡಿದ್ದೀನಿ ಅಂತ ಸಾಬೀತಾಗಲಿಲ್ಲ. ಮತ್ತು ಪ್ರಫುಲ್ ಭೋಸ್ಲೆ ಅಂತಕ್ಕಂಥವ್ರು ಇನ್ನೊಬ್ಬರು ಮಹಾರಾಷ್ಟ್ರದ ಅದೇ ಪೊಲೀಸ್ ಅಧಿಕಾರಿ, ಅವರು ಕೂಡ ಇನ್ಸ್ಪೆಕ್ಟರು, ಅವರು ಎಪ್ಪತ್ತೇಳು ಇದುವರೆಗೂ ಅಧಿಕೃತವಾಗಿ encounter ಮಾಡಿದ್ದಾರೆ. ಅವ್ರು ಬಿಟ್ಟರೆ ರವೀಂದ್ರನಾಥ್ ಅಗಾಸೆ ಅಂತ ಹೇಳಿ ಅವರು ಕೂಡ ಎಪ್ಪತ್ತೇಳು ಸಾರಿ ಐವತ್ನಾಲ್ಕು ಈ ಥರ ಪೊಲೀಸ್ ಎನ್ಕೌಂಟರ್ನಲ್ಲಿ ಮಾಡಿರೋಂಥ ಉದಾಹರಣೆ ಇದೆ. ಸಚಿನ್ ವಜೆ ಅಂತಕ್ಕಂಥವ್ರು, ಅವರ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರು, ಅಂದರೆ ಹೆಡ್ ಕಾನ್ಸ್ಟೇಬಲ್ನಿಂದ ಪ್ರಮೋಷನ್ ಆದವರು, ಅವರು ಕೂಡ ಸುಮಾರು ಒಂದು ಅರವತ್ತ್ಮೂರು ಪೊಲೀಸ್ encounter ಮಾಡಿದ್ದಾರೆ. ಅದು ಬಿಟ್ಟರೆ ವಿಜಯ್ ಸಾಸಲ್ಕರ್ ಅಂಥೇಳಿ ಇವರ ಇನ್ನೊಬ್ಬರು, ಅವರು ಕೊನೆಗೆ ಅಪರಾಧಿಗಳಿಗಿಂದನೇ ಹತ್ಯೆಯಾಗಿ ಹೊರಟೋಗ್ತಾರೆ, ಅವರು ಕೂಡ ಸುಮಾರು ಒಂದು ಅರವತ್ತೊಂದು encounter ಮಾಡಿದ್ದಾರೆ. ಈ ಥರ ದೇಶದಲ್ಲಿ ಕೆಲವು ಒಂದೊಂದು ರಾಜ್ಯದಲ್ಲಿ ಇದ್ದಾರೆ. ಅದರಲ್ಲಿ ಹೆಚ್ಚು ಮಹಾರಾಷ್ಟ್ರದಲ್ಲಿ ನಾವು ನೋಡ್ಬೋದು, ಅದು ಬಿಟ್ಟರೆ ಉತ್ತರ ಪ್ರದೇಶದಲ್ಲಿ ನೋಡ್ಬೋದು. ಕರ್ನಾಟಕದಲ್ಲೂ ಒಬ್ಬರು ಇಬ್ಬರು ಉದಾಹರಣೆಗಳು ನಮ್ಮಲ್ಲಿ ಇದ್ದಾವೆ, ಇಲ್ಲ ಅಂತಿಲ್ಲ. ಈ ಪೊಲೀಸ್ ಕಾರ್ಯಾಚರಣೆಯಲ್ಲಿ ಆಗಿರುವಂಥದ್ದು. ಮತ್ತು ನಮ್ಮ ಮಾನ್ಯ ಡೈರೆಕ್ಟರ್, ಹಿಂದಿನ director general police Shankar Bidri ಅವರು ಬಳ್ಳಾರಿ ಎಸ್ ಪಿ ಇದ್ದಾಗ ಒಂದು ಪ್ರಕರಣದಲ್ಲಿ ಅದು ಮಾಧ್ಯಮದಲ್ಲೇ ಬಂತು, ಅವರಿಗೆ ಗಡುವನ್ನು ಕೂಡ ಕೊಡ್ತಾರೆ. ಕೆಲವು ಪೊಲೀಸ್ ಎನ್ಕೌಂಟರ್ಗಳನ್ನು ನಾವು ಅಲ್ಲಗೆಳೆಯೋಕ್ಕಾಗಲ್ಲ, ಅದರಲ್ಲಿ ಮೇಲ್ನೋಟಕ್ಕೆ ಪೊಲೀಸರು ಅವರು ಸರಿಯಾದ ಕ್ರಮ ವಹಿಸಿದ್ದಾರೆ ಅನ್ನೋದು ಕಂಡು ಬರುತ್ತೆ. ದಯಮಾಡಿ ಈ ಪೊಲೀಸ್ ಎನ್ಕೌಂಟರ್ನಲ್ಲಿ ಒಂದು ವಿಷಯವನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಎಲ್ಲೆಲ್ಲಿ ಪೊಲೀಸ್ ಎನ್ಕೌಂಟರ್ಗಳಾಗಿದ್ದಾವೋ ಅಲ್ಲೆಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಅದರ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಮಾಡಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಒಬ್ಬ I P S ಅಧಿಕಾರಿಗಳು ನೇರವಾಗಿ ಪೊಲೀಸ್ encounter ಮಾಡಿರೋ ಉದಾಹರಣೆಗಳು ತುಂಬ ಕಡಿಮೆ. ಒಂದು ಟೀಮ್ನಲ್ಲಿ ಮಾಡಿರೋ ಉದಾಹರಣೆಗಳಿದ್ದಾವೆ ಹೊರತು ನೇರವಾಗಿ ಒಬ್ಬ ಪೊಲೀಸ್ ಅಧಿಕಾರಿ, ಅದರಲ್ಲೂ ಒಬ್ಬ ಜಿಲ್ಲಾ ಮುಖ್ಯಸ್ಥರಾಗಿ ಶಂಕರ್ ಬಿದರಿ ಅವರು ಬಳ್ಳಾರಿಯ ಹೊರವಲಯದಲ್ಲಿ ಒಬ್ಬ ಬಹಳ ದೊಡ್ಡ ಕ್ರಿಮಿನಲ್ ಡಕಾಯಿತು, ಅವನೊಂದು ಕಡೆ ಅಡಗಿದಾಗ ಅವನಿಗೆ ವಾರ್ನಿಂಗ್ ಕೊಡ್ತಾರೆ, ಬೆಳಗಿಂದ ಸಾಯಂಕಾಲ ತನಕ ಕಾಯ್ತಾರೆ. ರಾತ್ರಿ ಆದಾಗ ಅವನು ತಪ್ಸ್ಕೊಂಡು ಹೋಗುವಾಗ ಬೆಳಗಿನ ಜಾವ ಹೊಡೆದಿರೋಂಥ ಒಂದು ಉದಾಹರಣೆ ಬಿಟ್ಟರೆ ಪೊಲೀಸರು ಕರೆಕ್ಟಾಗಿ ಕಾನೂನುಬದ್ಧವಾಗಿ ಮಾಡಿರ್ತಕ್ಕಂಥ ಎನ್ಕೌಂಟರ್ಗಳು ಇದುವರೆಗೂ ನಮ್ಮ ನಾಗರಿಕ ಸಮಾಜ ಒಪ್ಕೊಂಡೇ ಇಲ್ಲ. ಅದರಲ್ಲೂ ಹಕ್ಕುಗಳ ಹೋರಾಟಗಾರರು ಯಾರಿದ್ದಾರೆ, ಮಾನವ ಹಕ್ಕುಗಳ ಹೋರಾಟಗಾರರು ಯಾರಿದ್ದಾರೆ, ಮತ್ತು Association for Democratic Reforms A D R ಯಾರಿದ್ದಾರೆ, ಮತ್ತು P U C L People Union for Civil Liberties ಯಾರಿದ್ದಾರೆ, ಈ ಈ ಅಧಿಕಾರಿಗಳು, ಈ ಹಕ್ಕಿನ ಬಗ್ಗೆ ಹೋರಾಟಗಾರರು ಯಾವತ್ತೂ ಕೂಡ ಈ ಪೊಲೀಸ್ ಎನ್ಕೌಂಟರ್ನ ಒಪ್ಕೊಂಡೇ ಇಲ್ಲ. ಯಾಕೆ? ಇದು ಕಾನೂನು ಬಾಹಿರವಾದದ್ದು. ಆರೋಪಿಗೆ ಅಥವಾ ಮೀಡಿಯಾ ಟ್ರಯಲ್ ಆದಾಗ, ಮಾಧ್ಯಮದಲ್ಲಿ ವಿಚಾರಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನು ಅಪರಾಧಿ ಅಂತ ಮಾಧ್ಯಮದಲ್ಲಿ ಹೆಚ್ಚು ಬಿಂಬಿತವಾಗಿರ್ತಕ್ಕಂಥ ವ್ಯಕ್ತಿಗಳ ಹತ್ಯೆ ಆದಾಗ ಕೇವಲ ಇಲ್ಲಿ ಮಾತ್ರ ಅಲ್ಲಿ ಇಲ್ಲಿ ಈ ಥರದ ಒಂದು ಉದಾಹರಣೆಗಳು ಕಂಡು ಬರುತ್ತೆ ಹೊರತು ನಿಜವಾಗಲೂ ಪೊಲೀಸ್ ಎನ್ಕೌಂಟರ್ಗಳನ್ನು ನ್ಯಾಯಾಲಯಗಳು ಒಪ್ಪೇ ಇಲ್ಲ. ಯಾಕೆ ಯಾಕೆ ಒಪ್ಪಿಲ್ಲ ಅಂತ ಹೇಳಿದ್ರೆ, ನಮ್ಮ ದೇಶ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿರ್ತಕ್ಕಂಥದ್ದು, ಆರ್ಥಿಕವಾಗಿ ಸಾಮಾಜಿಕವಾಗಿ ತುಂಬ ಹಿಂದುಳಿದಿರ್ತಕ್ಕಂಥ ರಾಷ್ಟ್ರ. ಮತ್ತು ಇದುವರೆಗೂ ಎನ್ಕೌಂಟರ್ನಲ್ಲಿ ಬಲಿಯಾಗಿರ್ತಕ್ಕಂಥ ಸಂತ್ರಸ್ತರು, ಆಹುತಿದಾರರು ಯಾರಿದ್ದಾರೆ, ಬಲಿಪಶುಗಳು, ಇವ್ರನ್ನೆಲ್ಲ ನೋಡಿ ಇವರು ತಮ್ಮನ್ನು ತಾವು ಈ ನಮ್ಮ ನ್ಯಾಯಾಡಳಿತ ವ್ಯವಸ್ಥೆಯಲ್ಲಿ ಸಮರ್ಥವಾಗಿ ನ್ಯಾಯಾಡಳಿತವನ್ನು I mean ಸರಿಯಾಗಿ ಎದುರಿಸಲಾರ್ದವರು, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ತುಂಬ ಹಿಂದುಳಿದಿರ್ತಕ್ಕಂಥವ್ರು. ಅಂದರೆ ಹೆಚ್ಚು ಸೆಲೆಬ್ರಿಟಿ ಅಲ್ಲ, ಇವ್ರು ಯಾರು ಸಿನಿಮಾ ಸ್ಟಾರ್ಗಳಲ್ಲ, ಒಂದು ಉದ್ಯೋಗ ಅಥವಾ ಒಂದು ನೌಕರಿಯಲ್ಲಿ ಇರೋರಲ್ಲ, ಅಮಾಯ ಒಂದು ರೀತಿ ತುಂಬ ಬಡತನದಿಂದ ಅಥವಾ ಜಾತಿಯಿಂದ ಹಿಂದುಳಿದಿರ್ತಕ್ಕಂಥವ್ರು. ಇವ್ರ ಮೇಲೆ ಹೆಚ್ಚು ಎನ್ಕೌಂಟರ್ಗಳಾಗಿದ್ದಾವೆ ಹೊರತು ದೊಡ್ಡ ದೊಡ್ಡ ಅಪರಾಧಿಗಳು ಅಥವಾ ಹೈ ಪ್ರೊಫೈಲ್ ಅಪರಾಧಿಗಳನ್ನು encounter ಮಾಡಿರೋ ಉದಾಹರಣೆಗಳು ನಮ್ಮ ದೇಶದಲ್ಲಿ ಇಲ್ಲ. ಒಂದು ಅಂತ ಉದಾಹರಣೆ ಇದೆ. ನಾನು ನನ್ನ ಮುಂದಿನ ಉದಾಹರಣೆ ನನ್ನ ಉಪನ್ಯಾಸದಲ್ಲಿ ಅದನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾನು ಇದುವರೆಗೂ ಹೇಳ್ತಕ್ಕಂಥದ್ದು, ನಮ್ಮ ದೇಶದಲ್ಲಿ ಸುಮಾರು ಒಂದು ವರ್ಷದಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಎನ್ಕೌಂಟರ್ಗಳಾಗಿರೋ ಅಂಕಿಅಂಶಗಳು ಇವತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ವರದಿ ಎರಡು ಸಾವಿರದ ಒಂದು ಎರಡು, ಎರಡು ಸಾವಿರದ ಆರು ಏಳು, ಎರಡು ಸಾವಿರದ ನಾಲ್ಕು ಐದು ಮತ್ತು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಎಲ್ಲ ರಾಷ್ಟ್ರೀಯ ಮಾನವ ಹಕ್ಕುಗಳ ವರದಿಯನ್ನು ನೀವು ನೋಡಿ. ಅದು ಅಷ್ಟಲ್ಲದೆ ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಆರ್ಗನೈಸೇಷನ್ ಅವರು ಪ್ರತಿ ವರ್ಷ status reports of human rights violation ಅಂತ ಆಯಾ ದೇಶದನ್ನು ವರದಿಯನ್ನು ಅವರು ಪತ್ ಪ್ರಕಟಗೊಳಿಸ್ತಾರೆ. ಅದನ್ನಾದರೂ ತಾವು ಅಧ್ಯಯನ ಮಾಡಿ ನೋಡಿ. ಈ ಇದುವರೆಗೂ ಆಗಿರತಕ್ಕಂಥ ಪೊಲೀಸ್ ಎನ್ಕೌಂಟರ್ನಲ್ಲಿ ತುಂಬ ಅಸಹಾಯಕ, ನಿಸ್ಸಹಾಯಕ ಮತ್ತು ಹೆಚ್ಚು ಗುರುತು ಪರಿಚಯ ಇಲ್ಲದೇ ಇರತಕ್ಕಂಥವ್ರನ್ನ ಹೊಡೆದಾಕಿರೋ ಉದಾಹರಣೆಗಳೇ ಇದ್ದಾವೆ ಹೊರತು ಒಬ್ಬ ನೋನ್ ಕ್ರಿಮಿನಲ್ಗೆ ಹೋ ಅಂದರೆ ಒಬ್ಬ ಹೆಚ್ಚು ಪರಿಚಿತನಾಗಿರ್ತಕ್ಕಂಥ, ಮಾಧ್ಯಮದಲ್ಲೇ ಅವನು ಹೆಚ್ಚು ವಿಜೃಂಭಿಸಿ ಅಪರಾಧ ಮಾಡಿರ್ತಕ್ಕಂಥ, ಬಹು ಪೊಲೀಸರಿಗೆ ಬೇಕಾಗಿರತಕ್ಕಂಥ ಅಪರಾಧಿಯನ್ನು ಹೊಡೆದು ಉರುಳಿಸಿರೋದು ಕಡಿಮೆ.
ಸುಮಾರು ಉದಾಹರಣೆಗಳನ್ನು ನಾನು ಕೊಡ್ಬೋದು. ಉದಾಹರಣೆಗೆ ಇದೇ ಇವತ್ತೇನು ಇತ್ತೀಚೆಗೆ ನಮ್ಮ ಹುಬ್ಳಿನಲ್ಲಿ ಆ ಮಗುವಿನ ಮೇಲೆ ರೇಪ್ ಅಂಡ್ ಮರ್ಡರ್ ಆಗಿದೆ, ಮೊದಲು ಕಿಡ್ನ್ಯಾಪ್ ಮಾಡ್ತಾನೆ, ಅದು ಸಿ ಸಿ ಟಿ ವಿನಲ್ಲಿ ಕಂಡು ಬಂತು, ಅದು ಮೇಲ್ನೋಟಕ್ಕೆ ಎಲ್ಲರೂ ನಂಬಬಹುದಾದ ಅಪರಾಧಗಳು ಸರಿ. ಆದರೆ ಅದಕ್ಕಿಂತ ಭಯಾನಕವಾಗಿ ನೇಹ ಹಿರೇಮಠನ್ನು ಕೊಂದಿರತಕ್ಕಂಥ ಅಪರಾಧಿಗೆ ಅವನು ಆ ಕೊಲೆ ಮಾಡುವ ಆ ಹಲವಾರು ನಿಮಿಷಗಳು ತಗೊಂಡಿದ್ದಾನೆ, ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಆ ಸ್ಪಾಟ್ನಲ್ಲಿದ್ದಾನೆ. ಮತ್ತು ಅವನು ಹಿಂಬಾಲಿಸೋದು ಕೂಡ ಬರ್ತಾ ಇದೆ. ಮತ್ತು ಆ ಸ್ಥಳದಲ್ಲಿ ಸಂತ್ರಸ್ತೆಯ ತಾಯಿ ಕೂಡ ಇದ್ದಾಳೆ. ಮತ್ತು ಆ ಆ ಕ್ಯಾಂಪಸ್ಸಿನ ಹತ್ತಿರವೇ ಒಂದು ಪೊಲೀಸ್ ವಾಹನ ಕೂಡ ನಿಂತಿತ್ತು. ನೂರ ಹನ್ನೆರಡಕ್ಕೆ ಡಯಲ್ ಮಾಡಿದ್ರೆ ಪೊಲೀಸರು ತಕ್ಷಣವೇ ಆ ಜಾಗಕ್ಕೆ ಬರ್ಬೋದಿತ್ತು. ಅಂತಹ ಆರೋಪಿಗೆ ಗುಂಡಿಟ್ಟು ಯಾಕೆ ಸಾಯಿಸಲಿಲ್ಲ? ಎಲ್ಲ ಅವಕಾಶಗಳಿತ್ತು. ಅಷ್ಟೇ ಅಲ್ಲ, ಅವನು ಕೊಂದಾದ್ಮೇಲೆ ಅಷ್ಟೇ ನಿಧಾನವಾಗಿ ಅವನು ಅಲ್ಲಿಂದ ಬಂದು ಟೂ ವೀಲರ್ನಲ್ಲಿ ಬೈಕ್ನಲ್ಲಿ ಹೊರಟೋಗ್ತಾನೆ. ಯಾಕೆ ಅವನು encounter ಆಗಿಲ್ಲ? ಇದೇ ಥರ ಅದೇ ಹುಬ್ಳಿನಲ್ಲಿ ವಿದ್ಯಾ ವಿಂದ್ಯಾ ಮಡಿವಾಳರ್ ಅಂತ ಒಂದು ಹುಡುಗಿನ ಬೆಳಗಿನ ಜಾವ ಅದೇ ಥರ ಹತ್ಯೆ ಆಗುತ್ತೆ. ಅವ್ರ ಬಗ್ಗೆ ಯಾಕೆ ಆಗಲಿಲ್ಲ? ಅಂದರೆ ನಮ್ಮ ಪೊಲೀಸ್ನವರು ಕೂಡ encounter ಸ್ಪೆಷಲಿಸ್ಟ್ಗಳು ಯಾರಿದ್ದಾರೆ, ಇವರು ಯಾರನ್ನಾದರೂ encounter ಮಾಡುವಾಗ ಸ್ವಲ್ಪ ಅಡ್ರೆಸ್ ಇಲ್ಲದೆ ಇರೋರ್ನ, ವಾರಸುದಾರರು ಇಲ್ಲದೆ ಇರೋರ್ನ, ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳಲಾರದಷ್ಟು ಅಸಹಾಯಕರನ್ನ ಎಲ್ಲೋ ಹತ್ಯೆ ಮಾಡ್ತಾ ಇದ್ದಾರಾ? ಇದನ್ನು ಮನಗಂಡೆ ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಈಗ ನಿಮಗೆ ಇದು ಅರ್ಥ ಆಗ್ತಾ ಇದೆ ಅನಿಸುತ್ತೆ, ಯಾಕೆ ನಾವು ಎನ್ಕೌಂಟರ್ಗಳನ್ನು ನಾಗರಿಕ ಸಮಾಜದಲ್ಲಿ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದರೆ ಈ ಕಾರಣಕ್ಕಾಗಿ. ಕಾನೂನಿನ ಮೊಟ್ಟ ಮೊದಲ ತತ್ವ ಏನು ಹೇಳುತ್ತೆ? The first and basic principle of law ಏನು ಹೇಳುತ್ತೆ? Thousand criminals may be scot free or unpuni unpunished, but one innocent shall not be killed ಅಂತ ಇದೆ. ಅಂದರೆ ಸಾವಿರ ಜನ ಅಪರಾಧಿಗಳು ಅಂತ ಗೊತ್ತಿದ್ರೂ ಅವ್ರನ್ನ ನೀವು ಬಿಡುಗಡೆ ಮಾಡು, ಶಿಕ್ಷೆಯನ್ನು ರದ್ದುಗೊಳಿಸು, ಆದರೆ ಒಬ್ಬ ನಿರಪರಾಧಿಯನ್ನ ನೀನು ಶಿಕ್ಷಿಸಬಾರದು. ಅಂದರೆ ಒಬ್ಬ ಅಪರಾಧಿ ಅಂತ ಇವತ್ತು ಯಾರು ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ, ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇರುತ್ತೆ, ಕಾರಾಗೃಹದಲ್ಲಿ ಬಂದಿ ಇರ್ತಾನೆ, ಅಥವಾ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾನೆ, ಅಥವಾ ಪೊಲೀಸರ ಕಸ್ಟಡಿಗೆ ಬರದೇ ತಲೆ ತಪ್ಪಿಸ್ಕೊಂಡು ಓಡೋಗ್ತಾ ಇರ್ತಾನೆ. ಅವನನ್ನು ಹಿಡಿಯುವ, ನ್ಯಾಯಾಲಯದ ಮುಂದೆ ನಿಲ್ಲಿಸುವ, ವಿಚಾರಣೆಗಾಗಿ ಅವನನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಕಾನೂನು ಅವಕಾಶ ಮಾತ್ರ ಪೊಲೀಸರಿಗೆ ಇದೆಯೇ ಹೊರತು, ಸ್ವಾಮಿ ನೀವು ನಮ್ಮ ಕಸ್ಟಡಿ ಕೊಟ್ಟಿದ್ರಿ, ನಾನು ಅವನನ್ನು ವಿಚಾರಣೆ ಮಾಡೋದಕ್ಕೆ ಮಹಜರಿಗೆ ತಗೊಂಡೋಗಿದ್ದೆ, ಮಹಜರ್ ಸ್ಪಾಟ್ನಿಂದ ಓಡೋಗ್ತಾ ಇದ್ದಾನೆ, ಅಲ್ಲಿ ಹೊಡೆದೆ ಅಂತ ಹೇಳೋದಿದೆಯಲ್ಲ, ಇದು ಪೊಲೀಸರು ಸಮರ್ಥಿಸಿಕೊಳ್ಳಲಾರದ ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ ಅಂತ ಅನಿಸುತ್ತೆ. ಈ ಕಾರಣಕ್ಕಾಗಿ ಹಕ್ಕುಗಳ ಪ್ರತಿಪಾದಕರು ಯಾರಿದ್ದಾರೆ ಅವ್ರು ಯಾರೂ ಕೂಡ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ನ್ಯಾಯಾಡಳಿತ ವ್ಯವಸ್ಥೆ ಕೂಡ ಇದನ್ನು ಒಪ್ಪೇ ಇಲ್ಲ. ಹಾಗಾಗಿ ಈ ಎನ್ಕೌಂಟರ್ಗಳಿದಾವಲ್ಲ, ಇದನ್ನು ನಾವು ಒಪ್ಪದೇ ಇರತಕ್ಕಂಥ ಪರಿಸ್ಥಿತಿ ಇದೆ ಮತ್ತು ಇದು ಪ್ರಶ್ನಾರ್ಹ. ಯಾವಾಗ ನೋಡಿದರೂ ಇದನ್ನು ನಾವು ಪ್ರಶ್ನಿಸ್ಬೋದು. ಇಷ್ಟಾಗಿ encounter ಅಂದರೆ ಅದು ಪೊಲೀಸರಿಗೆ ಒಂದು ಲೈಸೆನ್ಸ್, ಅದು ಹೊಡೆಯೋದಕ್ಕೆ ಅವರಿಗೊಂದು ಪರವಾನಗಿನ ಅದು ಇಲ್ಲ. ಎನ್ಕೌಂಟರ್ encounter ಅನ್ನೋ ಶಬ್ದ ಡಿಕ್ಷನರಿನಲ್ಲಿ ಬೇರೆ ಅರ್ಥವನ್ನೇ ಕೊಡುತ್ತೆ. ಇದು ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ ಅಂತಾರೆ. encounter ಅಂದರೆ ಏನು? ಪರಸ್ಪರ ಮುಖಾಮುಖಿ ಆಗೋದು, ಆಕಸ್ಮಿಕವಾಗಿ ಒಬ್ರಿಗೊಬ್ರು ಎದುರು ಬರೋದು. ಅದು ಅಪರಾಧಿ ಮತ್ತು ಪೊಲೀಸರೇ ಇರಲಿ, ಇಬ್ಬರು ಅಪರಿಚಿತ ವ್ಯಕ್ತಿಗಳೇ ಇರಲಿ, ಪರಿಚಿತ ವ್ಯಕ್ತಿಗಳೇ ಇರಲಿ, ಯಾರೇ ಇರಲಿ. ಇಲ್ಲೂ ತಗೊಳ್ಳೋಣ, ಒಬ್ಬ ಪೊಲೀಸ್ ಮತ್ತೆ ಸಾರಿ ಒಬ್ಬ ಅಪರಾಧಿ ಮತ್ತು ಒಬ್ಬ ನಿರಪರಾಧಿ ಆಕಸ್ಮಿಕವಾಗಿ ಒಬ್ರಿಗೊಬ್ರು ಎಚ್ ಎದುರಾಗೋದು, ಅದಕ್ಕೆ ಕೌಂಟರ್ ಅಂಡ್ encounter ಅಂತ ಹೇಳ್ತಾರೆ. ಆದರೆ ಪೊಲೀಸ್ನವರಿಗೆ ಅದು ಎನ್ ಪೊಲೀಸ್ encounter ಇವ್ರನ್ನ ಹೊಡಿಬೇಕು ಆ ಥರದ್ದು ಎಲ್ಲೂ ಇರಲ್ಲ. ಆದರೆ ಹಾಗಾದರೆ ಇದು ಯಾಕೆ ಇದು ಬಂದಿದೆ ಅಂತ ಹೇಳಿದ್ರೆ, ಈಗ ಹೈದರಾಬಾದ್ನಲ್ಲಿ ಈ ಥರದ್ದು ಒಂದು ಒಬ್ಬ ಡಾಕ್ಟರ್ ಯಂಗ್ ಲೇಡಿನ ಗ್ಯಾಂಗ್ ರೇಪ್ ಮಾಡಿ ಅವರು ತಪ್ಪಿಸ್ಕೊಂಡಿರೋಂಥ ಸಂದರ್ಭದಲ್ಲಿ ಅಲ್ಲಿ ಪೊಲೀಸರು ಮತ್ತು ಅವರು ಕೂಡ ಕರ್ನಾಟಕದ ಒಬ್ಬ ಪೊಲೀಸ್ ಅಧಿಕಾರಿನ ಅಸಿಸ್ಟೆಂಟ್ ಕಮಿಷನರ್ ಅವರು ಹೊಡೆದಾಕ್ತಾರೆ. ಹೀಗೆ ನಾಲ್ಕು ಜನ ಆರೋಪಿಗಳು ಒಬ್ರಿಗೊಬ್ರು ಮಾತಾಡ್ಕೊಂಡು ಹೊರಟೋಗ್ತಾ ಇದ್ರು. ಹೊರವಲಯದಲ್ಲಿ ನಾವು ಅವ್ರನ್ನ ಗುಂಡಿಟ್ಟು ಮಾಡಿದ್ವಿ. ಸಿ ಕಾನೂನು ಏನು ಹೇಳುತ್ತೆ ಅಂದರೆ, ಒಬ್ಬ ಆರೋಪಿ ಪೊಲೀಸ್ ಕಸ್ಟಡಿಯಿಂದ ಮಹಜರ್ ಮಾಡುವಂಥ ಸಂದರ್ಭದಲ್ಲಿ ಅಪರಾಧ ನಡೆದ ಸ್ಥಳದಲ್ಲಾಗಲಿ ಅಥವಾ ಪೊಲೀಸ್ ಠಾಣೆಯಿಂದ ಪೊಲೀಸ್ ಕಸ್ಟಡಿಯಿಂದ ಅಪರಾಧ ನಡೆದ ಸ್ಥಳಕ್ಕೆ ಈ ಟ್ರಾನ್ಸಿಟ್ನಲ್ಲಿ ಅಂದರೆ ಪ್ರ ಪ್ರಯಾಣ ಮಾಡತಕ್ಕಂಥ ಸಂದರ್ಭದಲ್ಲಾಗಲಿ ಅವನು ತಪ್ಪಿಸ್ಕೊಂಡು ಹೋಗುವಾಗ ಯಾವ ಕ್ರಮವನ್ನು ವಹಿಸಬೇಕು ಅಂಥೇಳಿ ಸುಪ್ರೀಂ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಈಗ ಮಾರ್ಗಸೂಚಿಯನ್ನು ಆಗಲೇ ಎರಡು ಸಾವಿರದಷ್ಟೊತ್ತಿಗೆ ಕೊಟ್ಟಿದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕೂಡ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ತನ್ನ ವರದಿಯಲ್ಲಿ ಸ್ಪಷ್ಟವಾಗಿ ಕೊಟ್ಟಿದೆ. ಯಾವುದೇ ಆರೋಪಿ ತಲೆ ತಪ್ಪಿಸ್ಕೊಂಡಾಗ, ಪೊಲೀಸರ ಕಸ್ಟಡಿಯಿಂದ ಓಡೋಗ್ತಾ ಇರುವಾಗ ಅವನು ಹೀನಾತ ಹೀ ಹೀನಾತ ಹೀ ಹೀನಾತಿ ಹೀನ ಅಪರಾಧ ಮಾಡಿದ್ರೂ ಕೂಡ ಅವನು ತಪ್ಪಿಸ್ಕೊಂಡು ಹೋಗುವಾಗ ನೀವು ಅವನನ್ನು ಕೊಲೆ ಮಾಡೋದಕ್ಕೆ ಸಾರಿ ಅವನನ್ನು encounter ಮಾಡೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. Minimum force shall be used ಅಂತ ಇದೆ. ಅಂದರೆ ಅತ್ಯಂತ ಕಡಿಮೆ ರೀತಿಯ ಅಧಿಕಾರವನ್ನು, ಬಲಪ್ರಯೋಗವನ್ನು ನೀವು ಮಾಡ್ಬೋದು. ಮಿನಿಮಮ್ ಅಂತ ಹೇಳುತ್ತೆ. ಮಿನಿಮಮ್ ಬಲಪ್ರಯೋಗ ಅಂದ್ರೆ ಏನು? ಮಿನಿಮಮ್ ಫೋರ್ಸ್ ಅಂದ್ರೆ ಏನು? ನೀವು ಮೊದಲು ಗಾಳಿಯಲ್ಲಿ ಗುಂಡು ಹಾರಿಸ್ಬೇಕು, ಎಚ್ಚರಿಕೆ ಕೊಡಬೇಕು, ಮತ್ತು ಯಾರು ಗುಂಡು ಹಾರಿಸೋದಕ್ಕೆ ನೀವು ಯಾವ ಅಧಿಕಾರಿಗೆ ಮೇಲಧಿಕಾರಿಗಳು ಆದೇಶ ಕೊಡ್ತಿರೋ, ಯಾರ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಹೋಗ್ತಿದ್ದಾನೋ ಆ ಅಧಿಕಾರಿ ನೆಲದ ಮೇಲೆ ಮ ಮಂಡಿಯೂರಿ ಕುಳಿತು ಅಥವಾ ಬಾಗಿ ಮೊಳಕಾಲಿನ ಕೆಳಗಡೆ ಮೊಳಕಾಲಿನ ಕೆಳಗಡೆ ಮಾತ್ರ ಗುಂಡು ಹಾರಿಸೋದಕ್ಕೆ ಅವಕಾಶ ಇದೆ. ಮೊದಲು ಗಾಳಿಯಲ್ಲಿ ಗುಂಡು ಹಾರಿಸಬೇಕು, ಎಚ್ಚರಿಕೆ ಕೊಡಬೇಕು. ಆದರೂ ಅವನು ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ನೀವು ನೆಲದ ಮೇಲೆ ಮಲಗಿ ನಿಮ್ಮ ಮೊಣಕೈ ಮೇಲೆ ಗನ್ನನ್ನು ಹಿಡ್ಕೊಂಡು ಅವರಿಗೆ ದೂರದಿಂದ ಓಡ್ತಾ ಇರೋನಿಗೆ ಕಾಲಿಗೆ ಕಾಲಿ ಅದರಲ್ಲೂ ಮೊಣಕಾಲಿಂದ ಕೆಳಗೆ ಹೊಡಿಬೇಕು. ಯಾಕೆ ಹೇಳಿದೆ ಅಂದರೆ ಅವನಿಗೆ ಗಾಯ ಆಗುತ್ತೆ, ಓಡೋಗಲ್ಲ.
ಆದರೆ ಬಹುತೇಕ ಶೂ ಇದು encounter ಪ್ರಕರಣದಲ್ಲಿ ಇದುವರೆಗೂ ಖಾಲಿ ಗುಂಡೊಡ್ಕೊಂಡು ಅಪರಾಧಿಗಳು ಆರೋಪಿಗಳನ್ನು ಅರೆಸ್ಟ್ ಮಾಡಿರುವಂಥ ಸಂಖ್ಯೆ ಕಡಿಮೆ ಇದೆ. ನೇರವಾಗಿ ಫಸ್ಟು ಹೊಡೆದಿರ್ತಾರೆ, ಮತ್ತು ಅದು ಯಾವ ಆಯಕಟ್ಟು ಜಾಗಕ್ಕೆ ಬಿದ್ದಿರುತ್ತೆ, ಅಂದರೆ ಎಲ್ಲಿ ಗುಂಡು ತಾಗಿದರೆ ತಕ್ಷಣವೇ ಪ್ರಾಣ ಹೋಗ್ಬೋದು ಅಂತಹ ಜಾಗಕ್ಕೆ ಹೊಡೆದಿರ್ತಾರೆ. ಅದಾದಮೇಲೆ ಪೊಲೀಸ್ನವರು ಮತ್ತೆ ಕವರಪ್ ಮಾಡ್ಕೋಬೇಕಲ್ಲ, ತಮ್ಮನ್ನು ತಾವು ಸಮರ್ಥಿಸ್ಕೊಳ್ಬೇಕಲ್ಲ. ಆವಾಗ ಒಂದು ಎರಡು ಮೂರು ಗಾಳಿಯಲ್ಲಿ ಗುಂಡು ಹೊಡೆದಿದ್ದೀವಿ ಅಂತ ಅಲ್ಲಿ ಇಲ್ಲಿ ತೋರಿಸಿರ್ತಾರೆ. ಅದಾದಮೇಲೆ ಕೆಲವು ಮಿಸ್ ಫೈರಿಂಗನ್ನು ತೋರಿಸ್ತಾರೆ. ಅಲ್ಲೆಲ್ಲೋ ಗಿಡ ಮರ ಇರುತ್ತೆ, ಮತ್ತೊಂದೆಲ್ಲೋ ಇರುತ್ತೆ, ಖಾಲಿ ಜಾಗದಲ್ಲಿ ಎಲ್ಲೋ ಹೊಡೆದು ಅಲ್ಲಿ ಬುಲೆಟ್ ಬಿಟ್ಟಿರ್ತಾರೆ. ಅದ್ರ ಸುತ್ತಲೂ ರಂಗೋಲಿ. ರಂಗೋಲಿ ಅಂತಂದರೆ it is an identification of the ಗ ಇದು G S R, gun shot residues ಅಂತ ಅದು ಟೆಕ್ನಿಕಲಿ ಹೇಳ್ತಾರೆ. ಅಲ್ಲಿ ನಾನು ಬಳಸಿದ್ದೆ, ಅದು ಅಲ್ಲಿ ಬಿದ್ದಿದೆ ಅಂತ ತೋರಿಸೋದಕ್ಕೆ ಮಾಡ್ತಾರೆ. ಇವೆಲ್ಲ ಕುಕ್ಡಪ್ ಸ್ಟೋರಿ. ಇವೆಲ್ಲ ಮೊದಲು ಅವನನ್ನು ಕೊಂದಾಕೋದು, ಆಮೇಲೆ ಆಗಿರುವಂಥದ್ದು. ಬಟ್ ನಿಯಮಾವಳಿ ಏನು ಹೇಳುತ್ತೆ ಅಂದರೆ, ಮತ್ತು ಸುಪ್ರೀಂ ಕೋರ್ಟಿನ ಮಾರ್ಗಸೂಚಿ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಮಾರ್ಗಸೂಚಿ ಏನು ಹೇಳುತ್ತೆ ಅಂದರೆ, ಮಿನಿಮಮ್ ಫೋರ್ಸ್ ಮಾತ್ರ ಯೂಸ್ ಮಾಡಿ. ಮತ್ತು ಯಾವುದೇ ಅಪರಾಧಿ ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇದುವರೆಗೂ ಪೊಲೀಸ್ ಕಸ್ಟಡಿಯಲ್ಲಿ ಪೊಲೀಸರ ಮೇಲೆ ಅವನೇ ಫೈರಿಂಗ್ ಮಾಡಿರೋದು, ಪೊಲೀಸರನ್ನ ಹತ್ಯೆ ಮಾಡಿರೋದು, ಪೊಲೀಸರ ಮೇಲೇ ಅವನು ಹೊಡೆದಾಡಿ ಕೊಂದಿರುವಂಥ ಉದಾಹರಣೆಗಳು ಎಷ್ಟಿದಾವೆ? ಇಡೀ ದೇಶದಲ್ಲಿ ಐದು ಅಥವಾ ಆರು. ಕಳೆದ ಇಪ್ಪತ್ತು ವರ್ಷದಲ್ಲಿ ನೀವು ನೋಡಿ, ಅಪರಾಧಿಗಳು, ಆರೋಪಿಗಳು ಮತ್ತು ಭಯೋತ್ಪಾದಕರು ಇವರಿಂದ ಹತ್ಯೆಗೆ ಈಡಾಗಿರ್ತಕ್ಕಂಥ ಪೊಲೀಸ್ನವರ ಸಂಖ್ಯೆ ಕಡಿಮೆ ಇದೆ. ಪೊಲೀಸ್ನವರಿಂದ ಹತ್ಯೆಗೆ ಈಡಾಗಿರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇದೆ. ಈಗ ನಾನು ಹೇಳಿದ ಈ ಸ್ಪೆಷಲಿಸ್ಟ್ಗಳು ಇವರು ಕೌಂಟ್ ಮಾಡಿದರೆ ಸಾವಿರಕ್ಕಿಂತ ಜಾಸ್ತಿ ಅಂಕಿ ಸಂಖ್ಯೆಗಳಿದ್ದಾವೆ. ನಿಮ್ಮ ನಿಮಗೆ ಮಾಹಿತಿಗಾಗಿ ಹೇಳ್ತೀನಿ, ಕಳೆದ ಎರಡು ವರ್ಷದಲ್ಲಿ ಇಪ್ಪತ್ನಾಲ್ಕು ಸಾರಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೊಂದು ಇಪ್ಪತ್ತೆರಡು ಈ ಎರಡು ವರ್ಷದಲ್ಲೇ ಉತ್ತರ ಪ್ರದೇಶದಲ್ಲಿ ಎಂಟುನೂರ ಹನ್ನೆರಡು ಜನರು ಪೊಲೀಸ್ encounter ಆಗಿದೆ. ಇದು ನಾಗರಿಕ ಸಮಾಜ ಒಪ್ಪಬಹುದಾದ ಒಪ್ಪಬಹುದಾ? ಅದೇ ಸಾಲಿನಲ್ಲಿ ಕರ್ನಾಟಕದಲ್ಲಿ ಆರು ಪೊಲೀಸ್ ಎನ್ಕೌಂಟರ್ಗಳಾಗಿದ್ದಾವೆ, ಮಹಾರಾಷ್ಟ್ರದಲ್ಲಿ ಮೂವತ್ತಾರಾಗಿದೆ, ಜಾರ್ಖಂಡ್ ಮತ್ತು ಉತ್ತರಾಖಂಡ್ನಲ್ಲಿ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಇನ್ನೂರ ಹದಿಮೂರು ಮತ್ತು ಇನ್ನೊಂದು ಕಡೆಗೆ ನೂರ ಎಂಬತ್ತೇಳು ಇದೆ. ನೋಡಿ, ಈ ಮೂರು ರಾಜ್ಯಗಳಲ್ಲಿ ಅಷ್ಟೊಂದು ಪೊಲೀಸ್ encounter ಆಗೋದಕ್ಕೆ ಕಾರಣ ಏನು? ಪೊಲೀಸ್ encounter ನಕ್ಸಲ್ ಮೇಲೂ ಆಗ್ತಾ ಇದೆ, ಭಯೋತ್ಪಾದಕರ ಮೇಲೂ ಆಗ್ತಾ ಇದೆ, ಮತ್ತು ಸ್ಮಗ್ಲರ್ಗಳ ಮೇಲೆ ಆಗ್ತಾ ಇದೆ, ಗ್ಯಾಂಗ್ಸ್ಟರ್ಗಳ ಮೇಲೆ ಆಗ್ತಾ ಇದೆ, ಅಪರಾಧಿಗಳ ಮೇಲೂ ಆಗ್ತಾ ಇದೆ. ಒಟ್ಟಾರೆ ಅಪರಾಧಿಗಳ ಮೇಲೆ ಮತ್ತು ಆರೋಪಿಗಳ ಮೇಲೆ ಆಗ್ತಾ ಇದೆ. ಆರೋಪಿಗಳಿಗೆ, ಅಪರಾಧಿಗಳಿಗೆ ನೀವು ಅವರಿಗೆ ಹೂವಿನ ಹಾರ ಹಾಕಿ ಬಿರಿಯಾನಿ ತಿನ್ನಿಸಿ ರಾಜ್ಯಾತೀತ ಕೊಡಿ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಮಿನಿಮಮ್ ರೂಲ್ಸನ್ನು ನೀವು ಫಾಲೋ ಮಾಡಬೇಕಲ್ಲ. ಆ ಘರ್ಷಣೆ ಆಗಿದೆ ಅಂತ ಸಾಬೀತು ಮಾಡುವಂಥ ಯಾವ ಅಂಶಗಳಲ್ಲೂ ಯಾವ ಅಂಶಗಳು ಪೊಲೀಸರು ಇದುವರೆಗೂ ತೋರಿಸ್ತಾ ಇಲ್ಲ. ಆದರೂ ಒಂದು ಪ್ರಕರಣದಲ್ಲಿ ನ್ಯಾಯಾಲಯ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರ್ತಕ್ಕಂಥ ಒಂದು ಪ್ರಕರಣ ಎಲ್ಲಿ ಆಯಿತು ಅಂದರೆ ಉತ್ತರ ಪ್ರ ಇದರಲ್ಲಿ ರಾಜಸ್ಥಾನದಲ್ಲೇ ಆಯಿತು. ರಾಜಸ್ಥಾನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಅಲ್ಲಿ ಒಬ್ಬ ಎಮ್ ಎಲ್ ಎ, ರಾಜ ಮಾನ್ ಸಿಂಗ್ ಅಂತಕ್ಕಂಥ ಒಬ್ಬ ಎಮ್ ಎಲ್ ಎ ಮತ್ತು ಅವರ ಸಪೋರ್ಟರ್ಸ್ ಒಂದು ನಾಲ್ಕೈದು ಜನ ಅವರು ಊರು ವಲಯದಲ್ಲಿ ಒಂದು ಡಾಬಾದಲ್ಲಿ ಊಟ ಮಾಡ್ತಾರೆ ಹೊರವಲಯದಲ್ಲಿ. ಅಲ್ಲಿಂದ ಆಚೆಗೆ ಹೋಗುವಾಗ ಇಬ್ಬರು ಫಾಲೋಯರ್ ಮಾತ್ರ ಇರ್ತಾರೆ ಓಪನ್ ಜೀಪ್ನಲ್ಲಿ. ಪೊಲೀಸರು ಆ ರಾಜ ಮಾನ್ ಸಿಂಗ್ ಎಮ್ ಎಲ್ ಎನೇ ಶೂಟೌಟ್ ಮಾಡ್ತಾರೆ, I mean encounter ಮಾಡ್ತಾರೆ ಮತ್ತು ಅವನಿಬ್ಬರು ಫಾಲೋಯರ್ನು ಮಾಡ್ತಾರೆ. ಈ ಪ್ರಕರಣ ಟ್ರಯಲ್ ಕೋರ್ಟಿಗೆ ಹೋಗುತ್ತೆ, ರಾಜಸ್ಥಾನ್ ಹೈಕೋರ್ಟಿಗೆ ಹೋಗುತ್ತೆ, ಸುಪ್ರೀಂ ಕೋರ್ಟಿಂದ ಮತ್ತೆ ವಾಪಸ್ ಬಂದು ಇನ್ನೊಂದು ಸಾರಿ ತನಿಖೆ ಆಗುತ್ತೆ. ಆ ಒಂದು ಪ್ರಕರಣದಲ್ಲಿ ಮಾತ್ರ ಸಿ ಬಿ ಐ ವಿಚಾರಣೆ ಮಾಡಿದಾಗ ಸಿ ಬಿ ಐ ನ್ಯಾಯಾಲಯದಲ್ಲಿ ಅದು ಸಾಬೀತಾಯಿತು, it is a fake encounter. Fake ಅಂದರೆ ನಕಲಿ ಪೊಲೀಸರ ಕಾರ್ಯಾಚರಣೆ ಅಂತ ಆಯಿತು. ಆ ಸಂದರ್ಭದಲ್ಲಿ ಅಲ್ಲಿರೋ ಪೊಲೀಸ್ನವರಿಗೆ ಶಿಕ್ಷೆ ಆಗುತ್ತೆ. ಸುಮಾರು ಅಷ್ಟರೊಳಗೆ ನೋಡಿ, ಎಂಬತ್ತೈದರಲ್ಲಿ ಆ ಎಮ್ ಎಲ್ ಎ ಕೊಲೆ ಆದರೂ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಹದಿನೈದು ವರ್ಷದ ನಂತರ ಪೊಲೀಸ್ನವರಿಗೆ ಶಿಕ್ಷೆ ಆಗುತ್ತೆ. ಆ ಪೊಲೀಸರು ಅದರಲ್ಲಿ ಹನ್ನೊಂದು ಜನ ಪೊಲೀಸರು ಸರ್ವೀಸ್ನಿಂದ ಡಿಸ್ಮಿಸ್ ಆಗ್ತಾರೆ, ಅವ್ರನ್ನ ಕೆಲಸದಿಂದ ತೆಗೆದಾಕ್ತಾರೆ. ಅದರಲ್ಲಿ ಒಬ್ಬ ಡಿ ಎಸ್ ಪಿ, ಆ ಡಿ ಎಸ್ ಪಿ ನೇತೃತ್ವದಲ್ಲೇ ಈ ಪೊಲೀಸ್ encounter ಆಗಿರೋದು. ಸೊ ಒಬ್ಬ ಡಿ ಎಸ್ ಪಿ, ಒಬ್ಬರು ಇನ್ಸ್ಪೆಕ್ಟರು, ಉಳಿದಿರತಕ್ಕಂಥ ಸಬಾರ್ಡಿನೇಟ್ ಆಫೀಸರ್ಗಳು, ಹನ್ನೊಂದು ಜನ ಪೊಲೀಸ್ನವರು ಈ ಥರ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಉದಾಹರಣೆ ಇದೆ. ಅಷ್ಟು ಬಿಟ್ಟರೆ ಇನ್ನು ಉತ್ತರ ಪ್ರದೇಶದಲ್ಲಿ ಪೊಲೀಸರಿಗೆ ಇದೇ ಥರದ ಒಂದು ಬಹಳ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಬಂದಿದೆ. ನನಗೆ ಅವತ್ತು ಭಾಳ ಆ ಘಟನೆ ನೋಡಿದಾಗ ನನಗೆ ಭಾಳ ಸಂತೋಷ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಪೊಲೀಸರು ಸುಮಾರು ನಲ್ ಎಷ್ಟು ಜನ ಅಂದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ನಲವತ್ತೇಳು ಜನ ಪೊಲೀಸರು ಕೆಲಸ ಕಳ್ಕೊಳ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ. ಅದು ಪಿಲ್ಬಿಟ್ ಅನ್ನೋ ಒಂದು ಜಿಲ್ಲೆ ಉತ್ತರ ಪ್ರದೇಶದಲ್ಲಿ. ಅಲ್ಲಿ ಅಮೃತ್ಸರದಿಂದ ಮತ್ತು ಆ ಕಡೆ ಪಂಜಾಬ್ನಿಂದ ಕೆಲವು ಯಾತ್ರಾರ್ಥಿಗಳು ಅಂದರೆ ಪ್ರವಾಸಿಗರು ಅವರು ಅವರು ಪಿಲ್ಗ್ರಿಮೇಜ್ ಅಂದರೆ ಇದಕ್ಕೆ ಏನು ಆ ದೇವಸ್ಥಾನಗಳ ವಿಸಿಟಿಗೆ ಹೊರಟಿರ್ತಾರೆ ಉತ್ತರ ಪ್ರದೇಶ. ಅಲ್ಲಿಂದ ಮುಂದೆ ಅವರು ಹಲವಾರು ದೇವಾಲಯಗಳ ಸಂದರ್ಶನಕ್ಕೆ ಹೋಗ್ತಾ ಇರ್ತಾರೆ. ಹೋಗುವಾಗ ಇವ್ರನ್ನ ಭಯೋತ್ಪಾದಕರು ಅಂತ ಹೇಳಿ ಗುಂಡಿಟ್ಟು ಸಾಯಿಸ್ಬಿಡ್ತಾರೆ ಪೊಲೀಸ್, ಅಲ್ಲಿ ಉತ್ತರ ಪ್ರದೇಶ ಪೊಲೀಸ್ನವರು. ಅದನ್ನ ಒಬ್ರಿಗೊಬ್ರು ಮುಚ್ಚಾಕೊಳ್ಳೋದಕ್ಕೆ ಇಡೀ ಇಲಾಖೆನೇ ಒಂದಾಗಿ ನಿಂತ್ಕೊಳ್ಳುತ್ತೆ ಎಲ್ಲಿ ಪಿಲ್ಬಿಟ್ ಜಿಲ್ಲೆಯಲ್ಲಿ. ಆ ಉತ್ತರ ಪ್ರದೇಶದಲ್ಲಿ ಹಾಗೆ ನಿಂತಾಗ ಕೊನೆಗೆ ನೋಡಿದರೆ ಎನ್ಕ್ವೈರಿ ಆಗುತ್ತೆ. ಎನ್ಕ್ವೈರಿ ಎಲ್ಲ ಆಗಿ ತೊಂಬತ್ತೊಂದನೇ ಇಸ್ವಿಯಲ್ಲಿ ನಲವತ್ತೇಳು ಜನ ಪೊಲೀಸ್ನವರು ಕೆಲಸ ಕಳ್ಕೊಳ್ತಾರೆ. ಅದನ್ನೂ ಕೂಡ ರಾಷ್ಟ್ರೀಯ ಮಾ ಸಾರಿ ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಮೇಲೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಗಳು ಮತ್ತು ಹಕ್ಕುಗಳ ಪ್ರತಿಪಾದಕರು ಒತ್ತಾಸೆ ಮೇಲೆ ನಿಂತು ಅದರ ಎನ್ಕ್ವೈರಿನಲ್ಲಿ ಇರೋದರಿಂದ ಪೊಲೀಸರಿಗಾಗಿದೆ. ಈ ಥರದ ಕೆಲವು ಉದಾಹರಣೆಗಳನ್ನು ಬಿಟ್ಟರೆ ಬಹಳ ಕಷ್ಟ, ಪೊಲೀಸರಿಗೆ ಶಿಕ್ಷೆ ಆಗೋದೇ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾಗರಿಕ ಸಮಾಜ ಪೊಲೀಸ್ ಎನ್ಕೌಂಟರ್ನ ತಾಳಿಕೊಳ್ಳುವ, ಒಪ್ಪಿಕೊಳ್ಳುವ ಮನೋಸ್ಥಿತಿಯಲ್ಲಿ ನಾವ್ಯಾರೂ ಇಲ್ಲ. ಯಾಕೆಂದರೆ ಕಾನೂನಿನ ಬೆಂಬಲ ಇಲ್ಲ ಅದಕ್ಕೆ. ಹಾಗಾದರೆ ಪೊಲೀಸ್ನವರು ಅಪರಾಧಿಗಳು ಈ ಥರ ಹೊಡೆದು ಹಿಂಗೆಲ್ಲ ಹೋಗ್ಬಿಟ್ರೆ ಸುಮ್ಮನೆ ಇರ್ಬೇಕು, ಆ ಥರ ಯಾರೂ ಹೇಳಿಲ್ಲ. ನಾವು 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 ನಾಗರಿಕರು ನಾವೇ ಎಷ್ಟೋ ಸಾರಿ ಪ್ರೋತ್ಸಾಹ ಮಾಡಿದ್ದಿದೆ.
ಆ ಪೊಲೀಸ್ನವರು ಒಳ್ಳೆ ಕೆಲಸ ಮಾಡಿದ್ದಾರೆ ಹಾಗೆ ಹೇಗೆ ಅಂಥೇಳಿ ಹೇಳ್ತೀವಿ. ಆದರೆ ನಾವ್ಯಾರು ಸಂವಿಧಾನವನ್ನು, ನಮ್ಮ ಕಾನೂನನ್ನು ಬಿಟ್ಟು ನಾವ್ಯಾರು ಪೊಲೀಸ್ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಮಾಡೋದಕ್ಕಾಗಲ್ಲ. ಸಂವಿಧಾನದ ಕಾನ್ಸ್ಟಿಟ್ಯೂಷನಲ್ ಶೆಡ್ ಸಾರಿ ಸ ಏನು ಚಾಪ್ಟರ್ ಸಾರಿ ಸೆಕ್ಷನ್ ಟ್ವೆಂಟಿ ಒನ್ನಲ್ಲಿ ಅನುಚ್ಛೇದ ಇಪ್ಪತ್ತೊಂದರಲ್ಲಿ ಬಹಳ ಸ್ಪಷ್ಟವಾಗಿ ಸಂವಿಧಾನ ಹೇಳಿದೆ, ವ್ಯಕ್ತಿಯ ಸ್ವಾತಂತ್ರ್ಯ ಮತ್ತು ಜೀವ ಪ್ರಧಾನವಾಗಿರಬೇಕು, ಅದಕ್ಕೆ ಯಾರು ಯಾವುದೇ ಅಧಿಕಾರಿಗಳು ಯಾವುದೇ ಸಂದರ್ಭದಲ್ಲಿ ಅದನ್ನು ಹರಣ ಮಾಡಬಾರ್ದು ಅಂತ ಇದೆ. ವ್ಯಕ್ತಿಯ ಜೀವ ಮತ್ತು ಸ್ವಾತಂತ್ರ್ಯ, life and liberty of the person, article twenty one of the constitution ಅದನ್ನು ಎತ್ತಿ ಹಿಡಿದಿದೆ. ಹಾಗಾಗಿ ಈ ಪೊಲೀಸರಿಗೆಲ್ಲ ಅದರಲ್ಲಿ ಶಿಕ್ಷೆ ಆಗಿದೆ. ಮತ್ತು ಕೆಲವು ಪೋ ಹಾಗಾದರೆ ಇಷ್ಟಾದರೆ ಪೊಲೀಸ್ನವ್ರಿಗೆ ಯಾಕೆ ಶಿಕ್ಷೆ ಆಗಿಲ್ಲ? ಬಹಳ ಜನ ಕೇಳೋದದೆ, ಸರ್ ಇಷ್ಟೆಲ್ಲ ನೀವು ಸಾವಿರಾರು ಗಂಟ್ಲಿ ಪೊಲೀಸ್ ಎನ್ಕೌಂಟರ್ಗಳಾಗಿದ್ದಾವೆ, ಕರ್ನಾಟಕದಲ್ಲೂ ಆರಾಗಿದೆ, ಯಾರಿಗೂ ಯಾಕೆ ಶಿಕ್ಷೆ ಆಗಿಲ್ಲ? ಯಾಕಾಗಿಲ್ಲ ಅಂತ ಹೇಳಿದ್ರೆ, ನಮ್ಮ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ತೊಂಬತ್ತೊಂದರಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದೆ. A provision has been made. ಏನದು? ಖಾಸಗಿ ಪ್ರತಿರಕ್ಷೆಯ ಹಕ್ಕು. ಖಾಸಗಿ ಪ್ರತಿರಕ್ಷೆ ಅಂದರೆ ರೈಟ್ ಆಫ್ ಪ್ರೈವೇಟ್ ಡಿಫೆನ್ಸ್ ಅಂತ ಹೇಳ್ತಾರೆ. ಆ ರೈಟ್ ಆಫ್ ಪ್ರೈವೇಟ್ ಡಿಫೆನ್ಸನ್ನು ಪೊಲೀಸರು ಇಲ್ಲೂ ಬಳಸ್ಕೋತಾರೆ. ನಾಗರಿಕನಾಗಿ ನನಗೆ ಆ ಕಾನೂನು ಇರುವಾಗ ಪೊಲೀಸರಿಗೂ ಅದೇ ಕಾನೂನಿದೆ. ಏನಂದರೆ ಖಾಸಗಿ ಪ್ರತಿರಕ್ಷೆ ಅಂದರೆ, ಈಗ ಒಬ್ಬ ವ್ಯಕ್ತಿ ಬಂದು ನಿನ್ನನ್ನು ಕೊಲ್ತೀನಿ ಅಂತ ಹೇಳಿ ಮಾರಕಾಸ್ತ್ರ ಮಾರಕಾಸ್ತ್ರಗಳನ್ನು ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಾಗ ನಾನು ಕಾನೂನು ಕೋರ್ಟು ಹಂಡ್ರೆಡ್ ಆ್ಯಂಡ್ ಟ್ವೆಲ್ಗೆ ಡಯಲ್ ಮಾಡ್ತೀನಿ, ಪೊಲೀಸರಿಗೆ ಕರಿ ಮತ್ತು ಹಕ್ಕುಗಳ ಉಲ್ಲಂಘನೆ, ಈ ಥರ ಯೋಚನೆ ಮಾಡೋಕ್ಕಾಗಲ್ಲ. ನನ್ನ ಜೀವವನ್ನು ನಾನು ಉಳಿಸ್ಕೊಳ್ಬೇಕು, ಅಥವಾ ನನ್ನ ಮೇಲೆ ಅವಲಂಬಿತರಾಗಿರ್ತಕ್ಕಂಥ ನನ್ನ ಕುಟುಂಬದ ಸದಸ್ಯರನ್ನು ನಾನು ರಕ್ಷಿಸಬೇಕು. ಅಂಥ ಸಂದರ್ಭದಲ್ಲಿ ನಾನು ಕೂಡ ಪ್ರತಿಯಾಗಿ ದಾಳಿ ಮಾಡೋ ಅವಕಾಶಗಳು ಇದ್ದಾವೆ. ಅಂತಹ ಸಂದರ್ಭದಲ್ಲಿ ಎದುರಾಳಿ ಒಬ್ಬ ತೀರ್ಕೊಂಡ್ರೆ, ಮೃತನಾದರೆ, ಆಗ ನನಗೆ ಅಪರಾಧದಿಂದ ವಿನಾಯಿತಿ ಸಿಗುವ ಸಂಭವ ಇದೆ, ಒಂದು ಅವಕಾಶ ಇದೆ. ಆದರೆ ನಾನು ಸಾಬೀತು ಮಾಡಬೇಕು. ಅವನನ್ನು ನಾನು ಕೊಲ್ಲದೆ ಹೋಗಿದ್ರೆ ಅವನು ನನ್ನನ್ನು ಕೊಲ್ತಾ ಇದ್ದ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅನ್ನೋದನ್ನು ಸಾಬೀತು ಮಾಡಬೇಕು. ಇದನ್ನು ಖಾಸಗಿ ಪ್ರತಿರಕ್ಷೆಯ ಪ್ರತಿರಕ್ಷೆಯ ಹಕ್ಕು ಅಂತ ಕರೀತಾರೆ. ಇದನ್ನು ಪೊಲೀಸರು ಬಳಸ್ತಾರೆ. ಬಳಸಿದಾಗ ಏನಾಗುತ್ತೆ, ಸ್ವಾಮಿ ಅವರು ತಪ್ಸ್ಕೊಂಡು ಓಡೋಗ್ತಿದ್ದ, ಅವನ ಕೈಲಿ ಡೆಡ್ಲಿ ವೆಪನ್ ಇತ್ತು. ಈ ಥರದ ಶೂಟೌಟ್ ಆದಾಗ, ಎನ್ಕೌಂಟರ್ಗಳಾದಾಗ ಅಲ್ಲಿ ಪಕ್ಕಕ್ಕೆ ದೊಡ್ಡ ತಲ್ವಾರ್ ಇಡ್ತಾರೆ, ಆ್ಯಸಿಡ್ ಬಾಟ್ಲ್ಗಳು ಇಡ್ತಾರೆ ಚೆಲ್ಬಿಟ್ಟು, ಅಥವಾ ಅವನ ಕೈಲೊಂದು ಕಂಟ್ರಿ ಮೇಡ್ ಪಿಸ್ತೂಲ್ ಕೊಡ್ತಾರೆ, ರಿವಾಲ್ವರ್ ಕೊಡ್ತಾರೆ, ಗ country made single barrel gun ಕೊಟ್ಬಿಡ್ತಾರೆ. ಅವಾಗೇನಾಗುತ್ತೆ ಅಂದರೆ, ಅವನು ಶಸ್ತ್ರ ತೊಗೊಂಡು ಬಂದಿದ್ದ, ನಾನು ಹೊಡಿದೆ ಹೋದರೆ ನಾನು ಸಾಯ್ತಾ ಇದ್ದೆ. ಈ ಪ್ರತಿರಕ್ಷೆಯನ್ನು ಪೊಲೀಸರು ಕೂಡ ಬಳಸ್ಕೊತಾರೆ, ಕೆಲವು ನಾಗರಿಕರು ಬಳಸ್ಕೊಳ್ತಾರೆ. ಹಾಗಾಗಿ ಇದು ಬಹಳ ಜಿಜ್ಞಾಸೆಗೆ ಒಂದು ಕಠಿಣವಾದ ಪರಿಸ್ಥಿತಿ ಇದನ್ನು ಸಾಬೀತು ಮಾಡೋದು. ಏನೇ ಆದರೂ ಕೂಡ ಪೊಲೀಸರು ಈಗಿರೋ ಕಾನೂನಿನಲ್ಲಿ ಅವ್ರಿಗೆ ಕೊಟ್ಟಿರೋ ಶಸ್ತ್ರಾಸ್ತ್ರಗಳಲ್ಲಿ ಖಂಡಿತ ಅವರ ಅಪರಾಧಿಗಳನ್ನು ಹಿಡಿಯೋದಕ್ಕೆ ನಾನಾ ಮಾರ್ಗಗಳಿದ್ದಾವೆ. ಮತ್ತು ಈಗೆಲ್ಲ ಆಧುನಿಕ ಟೆಕ್ನಿಕ್ಗಳು ಬಂದಿದ್ದಾವೆ. ನೀವು ಫೈರ್ ಮಾಡೇ ಒಬ್ಬನ್ನು ಮಾಡಬೇಕು ಅಂತೇನಿಲ್ಲ. ರಬ್ಬರ್ ಬುಲೆಟ್ ಬಂದಿದೆ. ರಬ್ಬರ್ ಬುಲೆಟ್ನಲ್ಲಿ ಹೊಡೆದ್ರೆ ಸಾಯಲ್ಲ ವ್ಯಕ್ತಿ, ಗಾಯ ಆಗುತ್ತೆ. ಗಾಯ ಅಂದರೆ ಅದೇನು ರಬ್ಬರ್ ಬುಲೆಟ್ ದೇಹದ ಒಳಗಡೆ ತೂರ್ಕೊಂಡು ಹೋಗಲ್ಲ, ಬಟ್ ಪೇಯ್ನ್ ಆಗುತ್ತೆ. ಪೇಯ್ನ್ ಆದಾಗ ಆರೋಪಿ ಸ್ಥಾನದಲ್ಲಿರೋನು ಅಪರಾಧಿ ಓಡ್ ಹೋಗೋಕ್ಕಾಗಲ್ಲ, ನಿಂತ್ಕೊಳ್ತಾರೆ. ಬೇಕಾದಷ್ಟು ಬಂದಿದ್ದಾವೆ ಈಗೆಲ್ಲ. ಗಾಯ ಮಾಡಬೇಕು, ಅವನನ್ನು ಹಿಂಸೆ ಮಾಡಬೇಕು, ಕೈಯೋ ಕಾಲೋ ಲ್ಯಾಪ್ಸ್ ಮಾಡಬೇಕು, ಸಾಯಿಸಬೇಕು ಅಂತೇನಿಲ್ಲ. ತುಂಬ ಟೆಕ್ನಿಕ್ಗಳು ಬಂದಿದ್ದಾವೆ. ಆ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಪೊಲೀಸರು ಸಮರ್ಥವಾದ ತನಿಖೆಯನ್ನು ಮಾಡಬೇಕು ಮತ್ತು ಪೊಲೀಸರಿಗೆ ಸಮಾಜ ಇಟ್ಟಿರೋ ನಂಬಿಕೆಯನ್ನು ಅವರು ಉಳಿಸ್ಕೋಬೇಕು. ನ್ಯಾಯಾಡಳಿತದಲ್ಲಿ ಅವರಿಗೆ ಕಪ್ಪು ಚುಕ್ಕೆ ಬರಬಾರ್ದು. ಅವ್ರ ಸರ್ವೀಸ್ನಲ್ಲಿ ಎಲ್ಲೂ ಕೂಡ ಡಿಮೋಷನ್ ಆಗಬಾರ್ದು. ಸರ್ವೀಸ್ನಲ್ಲಿ ಅವರಿಗೆ ರಿವಾರ್ಡ್ ಬ ಬರಬೇಕು. ಪೊಲೀಸ್ ಇಲಾಖೆಗೆ ಪಾಠ ಮಾಡೋನು ನಾನು ಪೊಲೀಸರ ಹಕ್ಕುಗಳನ್ನು, ಅವರ ಅವರ ಪರಿಸ್ಥಿತಿಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಆದರೂ ನಾಗರಿಕ ಸಮಾಜ ನಿಮ್ಮ ಮೇಲೆ ಹೆಚ್ಚು ನಂಬಿಕೆ ಇಟ್ಟಿದೆ. ಫೇಕ್ ಎನ್ಕೌಂಟರ್ನ ಮಾಡಬೇಡಿ, ಸುಲಭವಾಗಿ ತನಿಖೆನ ತಿಪ್ಪೆ ಸಾರಿಸುವಂಥ ಪ್ರಯತ್ನ ಮಾಡಬೇಡಿ, ನ್ಯಾಯೋಚಿತವಾಗಿ ತೀರ್ಮಾನವನ್ನು ಮಾಡಿ ಅಂತ ಎಲ್ಲ ನಾಗರಿಕರ ಪರವಾಗಿ ನಮ್ಮ encounter ಸ್ಪೆಷಲಿಸ್ಟ್ ಪೊಲೀಸ್ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು.